ನವರಾತ್ರಿಗೆ ಕೌಂಟ್ ಡೌನ್ ಆರಂಭವಾಗಿದ್ದು, ನವರಾತ್ರಿಗೆಂದೇ ನವದುರ್ಗಿಯರ ಮೂರ್ತಿಗಳು ಸಿಲಿಕಾನ್ ಸಿಟಿಗೆ ಎಂಟ್ರಿ ಕೊಟ್ಟಿವೆ. ಇನ್ನು ದೀಪಾವಳಿಗೆ ಕಳೆದ ವರ್ಷದ ಪಟಾಕಿ ದುರಂತ ಮರುಕಳಿಸದಂತೆ ಕೆಲವು ಎಚ್ಚರಿಕೆಯನ್ನ ವಹಿಸಲಾಗಿದೆ. ಆ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಚತುರ್ಭುಜದಲ್ಲಿ ಕಂಗೊಳಿಸುತ್ತಿರೋ ದುರ್ಗೆ, ಹುಲಿಯೇರಿ ಕುಳಿತ ಅಂಬಾಭವಾನಿ. ನವರಾತ್ರಿಗೆ ಕ್ಷಣಗಣನೆ ಆರಂಭವಾಗಿದ್ದು, ಕಾಳಿ ದುರ್ಗಿಯ ವಿವಿಧ ಭಂಗಿಯ ಮೂರ್ತಿಗಳ ಖರೀದಿ ಭರಾಟೆಯೂ ಜೋರಾಗಿದೆ. ಅದ್ದೂರಿ ನವರಾತ್ರಿಗೆ ಜನ ಸಜ್ಜಾಗಿದ್ದು, ನವದುರ್ಗಿಯರ ಮೂರ್ತಿಗಳ ಖರೀದಿಗೂ ಜನ ಮುಗಿಬಿದ್ದಿದ್ದಾರೆ. ದುರ್ಗಿ ಹಾಗೂ ಕಾಳಿಯ ವಿಶೇಷ ಭಂಗಿಯಲ್ಲಿ ಮೂರ್ತಿಗಳು ಮಹಿಳೆಯರನ್ನ ಸೆಳೆಯುತ್ತಿದ್ದು, ದಸರಾ ಬೊಂಬೆಗಳು ಕೂಡ ಜನರನ್ನ ಕೈಬೀಸಿ ಕರೆಯುತ್ತಿವೆ. ಬೆಲೆ ಜಾಸ್ತಿಯಾದ್ರೂ ಖರೀದಿ ಮಾಡ್ತೀವಿ ಅಂತಿದ್ದಾರೆ.
ನಮಗೆ ಒಂದು ದ ದಸರಾ ಅನ್ನೋದು ತುಂಬ ವಿಶೇಷವಾದ ಒಂದು ಹಬ್ಬ, ತುಂಬ ಸಂಭ್ರಮ ನಮ್ಮ ಮನೆಯಲ್ಲಿ. ಅದಕ್ಕೆ ಎಲ್ಲ ಬಂದಿದ್ದೀನಿ ಇವತ್ತೆಲ್ಲ ಒಂದಷ್ಟು ತೊಗೊಂಡೋಗಿ ಎಲ್ಲವನ್ನೂ ಇನ್ನೊಂದು ಈ ಪಕ್ಷ ಮುಗಿದ ಕೂಡಲೇ ಎಲ್ಲ ಅರೇಂಜ್ ಮಾಡಿ ಸ್ಟೆಪ್ಸ್ ಎಲ್ಲ ಇಟ್ಟು ಪ್ರತಿಯೊಂದೂ ಗ್ರ್ಯಾಂಡಾಗಿ ಮಾಡೋಣ ಅಂತಂದ್ಬಿಟ್ಟು.
ಪಟಾಕಿ ದುರಂತ ಮರುಕಳಿಸದಂತೆ ಎಚ್ಚರಿಕೆ. ದಸರಾ ಮುಗಿಯುತ್ತಿದ್ದಂತೆ ನವೆಂಬರ್ ಮೊದಲ ವಾರವೇ ದೀಪಾವಳಿ ಬರಲಿದೆ. ಕಳೆದ ವರ್ಷ ಹಬ್ಬದಲ್ಲಿ ಅತ್ತಿಬೆಲೆ ಪಟಾಕಿ ಗೋಡೌನ್ನಲ್ಲಿ ಬೆಂಕಿ ದುರಂತ ಸಂಭವಿಸಿ ಹತ್ತಕ್ಕೂ ಹೆಚ್ಚು ಕಾರ್ಮಿಕರು ಬಲಿಯಾಗಿದ್ರು. ಹೀಗಾಗಿ ಈ ಬಾರಿ ಪೊಲೀಸರು ಎಚ್ಚೆತ್ತಿದ್ದಾರೆ. ಪೊಲೀಸ್ ಕಮಿಷನರ್ ಬಿ ದಯಾನಂದ್ ನೇತೃತ್ವದಲ್ಲಿ ಎಲ್ಲಾ ಡಿಸಿಪಿಗಳು, ಅಗ್ನಿಶಾಮಕ, ಬಿಬಿಎಂಪಿ, ಬೆಸ್ಕಾಂ ಸೇರಿ ಪಟಾಕಿ ವರ್ತಕರ ಸಭೆ ನಡೆಸಿದ್ರು. ಅನಧಿಕೃತ ಪಟಾಕಿಗಳ ಮಾರಾಟಕ್ಕೆ ಬ್ರೇಕ್ ಮತ್ತು ಗ್ರೀನ್ ಪಟಾಕಿಗಳ ಮಾರಾಟಕ್ಕೆ ಮಾತ್ರ ಅನುಮತಿ ನೀಡುವುದಾಗಿ ಪಟಾಕಿ ವರ್ತಕರಿಗೆ ಸೂಚಿಸಿದ್ದಾರೆ.
ಕಳೆದ ಕೆಲವು ವರ್ಷಗಳ ಅನುಭವದ ಆಧಾರದ ಮೇಲೆ ಎಲ್ಲ ವರ್ತಕರು ತಮ್ಮ ತಮ್ಮ ಸಲಹೆಗಳನ್ನು, ಸೂಚನೆಗಳನ್ನು ಮತ್ತು ಕೆಲವೊಂದು ಫೀಡ್ಬ್ಯಾಕನ್ನು ಕೊಟ್ಟಿದ್ದಾರೆ. ಅದರ ಆಧಾರದ ಮೇಲೆ ನಾವು ಈ ವರ್ಷ ಈ ಒಂದು ಪಟಾಕಿ ವರ್ತಕರ ಒಂದು ಏನು ಲೈಸೆನ್ಸ್ಗಳನ್ನು ಕೊಡ್ತಕ್ಕಂತಹ ಪ್ರಕ್ರಿಯೆ ಇದೆ, ಅದನ್ನು ಸುಗಮವಾಗಿ, ಸುಸೂತ್ರವಾಗಿ ಮತ್ತು ಆದಷ್ಟು ಗ್ರೀನ್ ಕ್ರ್ಯಾಕರ್ಸನ್ನು ಮಾತ್ರ ಉಪಯೋಗ ಮಾಡಬೇಕು ಅಂತಕ್ಕಂಥದ್ದು ಸರ್ವೋಚ್ಚ ನ್ಯಾಯಾಲಯದ ಆದೇಶ ಇದೆ ಮತ್ತು ಸರ್ಕಾರದ ಒಂದು ಸೂಚನೆಗಳು ಕೂಡ ಇದೆ. ಅದನ್ನು ಕೂಡ ಅವರಿಗೆ ಮನದಟ್ಟು ಮಾಡಿ ಕೊಟ್ಟಿದ್ದೇವೆ.
ಸದ್ಯ ನಗರದಾದ್ಯಂತ ಇನ್ನೂರಕ್ಕೂ ಹೆಚ್ಚು ಪಟಾಕಿ ಮಳಿಗೆಗಳ ಸ್ಥಾಪನೆಗೆ ಸ್ಥಳ ಗುರುತಿಸಿ ಪಟ್ಟಿ ಮಾಡಲಾಗಿದೆ. ಪೊಲೀಸ್ ಇಲಾಖೆ, ಅಗ್ನಿಶಾಮಕ, ಕಂದಾಯ ಇಲಾಖೆ, ಬಿಬಿಎಂಪಿ, ಬೆಸ್ಕಾಂ ಅನುಮತಿ ಪಡೆದುಕೊಂಡು ಅಗತ್ಯ ಸುರಕ್ಷತಾ ಕ್ರಮಗಳನ್ನು ಕೈಗೊಂಡ ಬಳಿಕವೇ ಪಟಾಕಿ ಮಳಿಗೆ ತೆರೆಯುವಂತೆ ಸೂಚಿಸಲಾಗಿದೆ. ಪೂರ್ಣಿಮಾ ಜೊತೆ ಶಿವಪ್ರಸಾದ್, ಟಿವಿ ನೈನ್, Bengaluru.